ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತು ಯಾವ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ನಿಮಗೆಲ್ಲ ನಿನ್ನೆ ಮೊನ್ನೆ ಶಾರ್ಟ್ ವಿಡಿಯೋ ನೋಡಿ ಗೊತ್ತಾಗಿರ್ಬೋದು. ಅಂದರೆ ಇದು ನಿನ್ನೆ ಮೊನ್ನೆ ಆಗಿರೋದು ಮೆರವಣಿಗೆ ಫ್ರೆಂಡ್ಸ್. ಇದು ನನಗೆ ಏನಕ್ಕೆ ನಾನು ಮಾಡಿಲ್ಲ ಅಂದರೆ, ಇದು ಈ ಥರ ಕ್ರಾಸ್ ತೆಗ್ದಿರೋದು ವಿಡಿಯೋ ಇದೆ ಫ್ರೆಂಡ್ಸ್. ಹಾಗಾಗಿ ಅದು ನನಗೆ ಯಾಕೋ ಗೊತ್ತಿಲ್ಲ, ಆವಾಗ ಆ ಟೈಮಲ್ಲಿ ನನಗೆ ವಿಡಿಯೋ ಮಾಡಲಾ ಬೇಡ, ಅಪ್ಲೋಡ್ ಮಾಡಲಾ ಬೇಡ ಅಂತ ಕನ್ಫ್ಯೂಷನಲ್ಲಿ ಇದ್ದೆ ಫ್ರೆಂಡ್ಸ್. ಇವಾಗ ದೇವ್ರದಲ್ವಾ, ಹಾಗಾಗಿ ನಿಮಗೂ ಎಲ್ಲ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ನೀವು ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Vitthal🙏Rukminiದು ನಿಮಗೆ ಗೊತ್ತೇ ಇದೆ ಫ್ರೆಂಡ್ಸ್, ನನ್ನ DP ನೋಡಿ ಗೊತ್ತಾಗಿರ್ಬೋದು. ನೋಡಿ, ಇವತ್ತು ಮೆರವಣಿಗೆ ನೋಡಿ ಎಷ್ಟು ಚೆನ್ನಾಗಿ ನೋಡಿ ಫ್ರೆಂಡ್ಸು. ಕೆಲವೊಬ್ಬರು ಊರ ಕಡೆ ಒಂದೊಂದು ಥರ ಮಾಡ್ತಾರೆ. ಇಲ್ಲಿ ಹೈದರಾಬಾದ್ ಸೈಡು ಈ ಥರ ಮಾಡ್ತಾರೆ ನೋಡಿ. ಪೂರ್ತಿ ಇಡೀ ಏರಿಯಾ ಸುತ್ತಾಡಿದ್ರೆ ಅಂದರೆ ಮೆರವಣಿಗೆ ತಗೊಂಡು ತಿರುಗ್ತಾರೆ. ಎಷ್ಟು ಚೆನ್ನಾಗಿ ಡಾನ್ಸು ಹೆಣ್ಮಕ್ಳಾಗಲಿ, ಪ್ರತಿ ಗಂಡು ಮಕ್ಕಳಾಗಲಿ, ಪ್ರತಿಯೊಬ್ಬರು ಎಷ್ಟು ಖುಷಿ ಖುಷಿಯಿಂದ ಮೆರವಣಿಗೆ ತೆಗಿತಾರಂದರೆ ಫ್ರೆಂಡ್ಸ್ ಕೇಳಲೇಬೇಡಿ. ನಾನು ಹೇಳೋದು ಬೇಡ ಬೇಡ ಅನ್ಕೋತೀನಿ. ನೋಡಿ, ನೀವೇ ನೋಡಿ ಖುಷಿ ಪಡೀರಿ. ಹಾಗೆ ಏನು ಅನ್ನಿಸ್ತು ನಿಮಗೆ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಪೂರ್ತಿಯಾಗಿ ನೋಡಿ ಮತ್ತು ಲಾಸ್ಟಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ಸ್ ಗರ್ಲ್ಸ್ ಪ್ರತಿಯೊಬ್ಬರು ಡಾನ್ಸ್ ಮಾಡೋದು ಫ್ರೆಂಡ್ಸ್ ಮೆರವಣಿಗೆಯಲ್ಲಿ. ನೋಡಿ, ನೀವೇ ನೋಡಿ. ತುಂಬ ಖುಷಿ ಖುಷಿಯಿಂದ ಪ್ರತಿಯೊಬ್ಬರು ಪ್ರತಿ ವರ್ಷ ಆಚರಿಸ್ತಾರೆ ಫ್ರೆಂಡ್ಸ್. ಅದಕ್ಕೆ ನನಗೆ DP ಕೂಡ ಅದೇ ಇಟ್ಟಿದ್ದೀನಿ, ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು. ತುಂಬ ಅಂದರೆ ತುಂಬ ಎಷ್ಟು ಖುಷಿ ಕೊಡುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಪೂರ್ತಿ ಏರಿಯಾ ಸುತ್ತಾಡಿ ಡಾನ್ಸ್ ಮಾಡಿ ಮಾಡಿ ಎಷ್ಟು ಡಾನ್ಸ್ ಮಾಡಿದ್ರು ಸರಿ ಹೋಗಲ್ಲ, ಅಷ್ಟು ಖುಷಿ ಕೊಡುತ್ತೆ. ನಾನು ಅವಾಗ ಏನಕ್ಕೆ ಅಪ್ಲೋಡ್ ಮಾಡಿಲ್ಲ ಅಂತಂದರೆ ಇದೇ ಕಾರಣಕ್ಕೆ ಫ್ರೆಂಡ್ಸ್. ಒಂದು ಕ್ರಾಸ್ ತೆಗ್ದಿರೋದಿದೆ, ಒಂದು ಸ್ಟೇಟ್ ತೆಗ್ದಿರೋದಿದೆ ವಿಡಿಯೋ. ಅದಕ್ಕಾಗಿ ಮಾಡಲಾ ಬೇಡವಾ ಅಂತ ಅದೇ ಕನ್ಫ್ಯೂಷನಲ್ಲಿ ಇದ್ದೆ ನಾನು. ಹಾಗಾಗಿ ಮಾಡಿಲ್ಲ. ಇವಾಗ ದೇವ್ರದ್ದೇ ಇದೆ ಅಲ್ವಾ, ಏನಾಗಲ್ಲ ಅಂತ ಅಂದ್ಬಿಟ್ಟು ಮನಸ್ಸು ಕೇಳಿಲ್ಲ ಫ್ರೆಂಡ್ಸ್. ನಿಮಗೂ ಶೇರ್ ಮಾಡಬೇಕು ಅಂತ ಮನಸ್ಸು ಕೇಳಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಖುಷಿ ಖುಷಿಯಿಂದ ದೇವರ ಮೆರವಣಿಗೆಯಲ್ಲಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ, ನೀವು ಕೂಡ ನೋಡಬೇಕು ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ನೀವು ಯಾರೇ ನೋಡಿದ್ರು ನನಗೆ ಕಮೆಂಟ್ ಮೂಲಕ ಏನು ಅನ್ನಿಸ್ತು ಅಂತ ನನಗೆ ತಿಳಿಸಿ ಫ್ರೆಂಡ್ಸ್. ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ಅದು ಕೂಡ ತಿಳಿಸ್ಬಿಡಿ ನನಗೆ. ಇನ್ನು ಮುಂದೆ ನೋಡಿ, ಇನ್ನು ಮುಂದೆ ಮುಂದೆ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ನಡೆಯುತ್ತೆ ನೋಡಿ. ನೀವೇ ನೋಡಿ ಕಣ್ಣು ತುಂಬಿಕೊಳ್ಳಿ. ಎಷ್ಟು ನೋಡಿದ್ರೂ ನೋಡಬೇಕೇ ಅನಿಸುತ್ತೆ ಫ್ರೆಂಡ್ಸ್, ಅಷ್ಟು ಸೂಪರಾಗಿ. ಇನ್ನೂ ನಾನು ಮಿಸ್ ಮಾಡಿದ್ದೀನಿ, ಆದರೂ ಒಂದು ಸ್ವಲ್ಪ ವೀಡಿಯೋ ಮಿಸ್ ಆಗಿದೆ ನನಗೆ. ನಾನು ಎಷ್ಟು ತೆಗೆದಿದ್ದೀನಿ ಅಷ್ಟು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ, ನೋಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಕೆಲವೊಬ್ಬರು ಹೆಂಗೆ ಮಾಡ್ತಾರಂದರೆ, ಒಂದು ದಮ್ ಬರುತ್ತೆ, ಸ್ವಲ್ಪ ಜನ ಕೂಡ್ತಾರೆ, ಮತ್ತೆ ಒಂದು ರೌಂಡ್ ಬರ್ತಾರೆ, ಮತ್ತೆ ಸ್ವಲ್ಪ ತುಂಬ ಅಂದರೆ ತುಂಬ ಪ್ಲೇಸ್ ಸರಿ ಹೋಗಲ್ಲ ಫ್ರೆಂಡ್ಸ್, ಅಷ್ಟು ಜನ ಬಂದು ಡ್ಯಾನ್ಸ್ ಮಾಡಿದ್ರೆ. ಹಾಗಾಗಿ ಏನು ಮಾಡ್ತಾ ಇದ್ದಾರೆ, ಸ್ವಲ್ಪ ಕೂಡ್ತಾ ಇದ್ದಾರೆ, ಸ್ವಲ್ಪ ಜನ ಆಡ್ತಾ ಇದ್ದಾರೆ. ಅದು ಖುಷಿನೇ ಹಂಗಿರುತ್ತೆ ಫ್ರೆಂಡ್ಸ್, ದೇವರದು ಮೆರವಣಿಗೆಯಲ್ಲಿ ಆ ಥರ ಅದು ಖುಷಿನೇ ಬೇರೆನೇ ಇರುತ್ತೆ. ಪ್ರತಿಯೊಬ್ಬರು ಎಷ್ಟು ಚೆನ್ನಾಗಿ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಫುಗಡಿ ಆಡೋದಾಗಲಿ ಎಷ್ಟು ಚೆನ್ನಾಗಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಕೂಡ ಇದು ಗುಡಿಯಲ್ಲಿ ನೋಡಿ, ಟೆಂಪಲ್ ಹತ್ರ ಫ್ರೆಂಡ್ಸ್ ಇದು. ಇವು ಸ್ವಲ್ಪ ಮಿಸ್ ಮಾಡಿದ್ದೀನಿ ಫ್ರೆಂಡ್ಸ್ ನಾನು, ಇನ್ನು ಮೇನ್ ಮೇನ್ ಇರೋದು ನಾನು ತೆಗ್ದಿಲ್ಲ. ಇದು ನಾನು ಎಷ್ಟು ತೆಗ್ದಿದ್ದೀನಿ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಗಂಡು ಮಕ್ಕಳು ಹೆಣ್ಮಕ್ಳು ಸ್ವಲ್ಪ ಕೂಡ ಎಷ್ಟು ಭಯ ಅನ್ನೋದೇ ಇಲ್ಲ ನೋಡಿ, ಅಷ್ಟು ಆ ಮೆರವಣಿಗೆಯಲ್ಲಿ ಅದೇ ಥರ ಆಗುತ್ತೆ ಫ್ರೆಂಡ್ಸ್. ಗುಡಿ ಕೂಡ ತೋರಿಸ್ತೀನಿ ನಿಮ್ಗೆ ಲಾಸ್ಟಲ್ಲಿ, ಹಾಗೆ ನೋಡಿ ನನಗೆ ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ನೀವೇ ಕಣ್ಣು ತುಂಬಿಕೊಳ್ಳಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ಖಂಡಿತ ಸಿಗ್ತೀನಿ. ನೀವು ಹೇಗನ್ನಿಸ್ತು ಅಂತ ತಿಳಿಸಿ ಫ್ರೆಂಡ್ಸ್ ನನಗೆ.